ಬೀಜ ಎಲ್ಲ ಮನಿವೇ ಇರ್ಬೇಕು. ನಮ್ದೇನಾಗೈತಿ, ಎಲ್ಲ ಸಂಸಾರ ಬಾಜಾರಕ್ಕ, ಗೊಬ್ಬರ ಬಾಜಾರ್ದಾಗ, ಬೀಜ ಬಜಾರ್ದಾಗ, ಔಷಧ ಬಜಾರ್ದಾಗ, ಮತ್ತ ಎಲ್ಲ ಬೇಕಾಗುವ ಮಷಿನ್ಗಳೆಲ್ಲ ಬಜಾರ್ದಾಗ, ಔಷಧ ಎಲ್ಲ ಬಜಾರ್ದಾಗ, ಆಯ್ತಾ? ಮುಂದೆ ಆತ್ಮಹತ್ಯೆ ಮಾಡ್ಕೋಬೇಕಾತಂದ್ರ ಹಗ್ಗನೂ ಬಜಾರ್ದಾಗ. ನೀವು ಚಂದಾಗ ಮಾಡಿದ್ರೆ ಎಕರೆಗೆ 12 ಚೀಲ ಮ್ಯಾಗ ಬೆಳೀತದೆ. ಮಳಿ ನಮ್ಮನ್ನ ನೋಡಿ ಕೆಳಗೆ ಇಳಿಯಂಗಿಲ್ಲ. 200 ರೂಪಾಯಿ 1 ಲೀಟರ್ ಹಾಲು ಮಾರಾಟ ಮಾಡ್ತಾನ, 200 ರೂಪಾಯಿ 1 ಲೀಟರ್. ನೀವು ಒಕ್ಕಲಿಗ ಅಂದ್ರೆ ಒಕ್ಕಲಿಗರ ಮನಿ ಹೆಂಗಿರ್ತದೆ? ಒಕ್ಕಲಿಗರ ಮನಿ ಹೆಂಗಿರ್ತದೆ? ತನಗ್ ಬೇಕಾದದ್ದನ್ನ ಕಾಪಾಡ್ಕೋಬೇಕು. ಅವು ಗಂಡಸರು ಗೊರಕೆ ಹೊಡಿತಿರ್ತಾವಲ್ಲ ಮನ್ಯಾಗ, ಅವನ ಮನೆ ಬಿಟ್ಟು ಹೊರಗೆ ಹಾಕಕ್ ಬರುದಿಲ್ಲ. ಮಲಗಾಗ ಒಂದ್ ಮೂರ್ ಮೂರ್ ಹನಿ ತುಪ್ಪ ಬಿಡ್ರಿ ಮೂಗ್ನ್ಯಾಗ, ಯಾವಾಗ 8 ದಿನದಾಗ ಗೊರಕೆ ಹೊಡಿದ ಬಂದಾಕೈತೆ. ನಾ ಯಾವಾಗ್ಲೂ ಒಂದ್ ಮಾತು ಹೇಳ್ತಿರ್ತೇನೆ, ಹೊಲ ಅಂದ ಮ್ಯಾಗ ಹೊಲಕ್ಕೆ ಒಡ್ಡಬೇಕು, ಒಡ್ಡಿನ ಮ್ಯಾಗ ಗಿಡಗಳು ಬೇಕು, ಗಿಡದ ಕೆಳಗೆ ದನಗಳು ಬೇಕು, ಗಿಡದ ಮ್ಯಾಗ ಪಕ್ಷಿಗಳು ಬೇಕು. ಯಾರೋ ಬರ್ಲಾರ್ದಂಗ ಬಂದೋಬಸ್ತ್ ಮಾಡ್ಕೊಂಡು ಕೂತಾನ. ಆ ಹೆಣ್ಮಗಳಿಗೆ ಕುಡಿಸ್ರಿ, 5 ನಿಮಿಷನ್ಯಾಗ ಆಕಿನ ಬ್ಯಾನ್ ನಿಂತು ಹೋಗ್ತದೆ. ಮುಂದ 10-15 ನಿಮಿಷನ್ಯಾಗ ಹೆರಿಗ್ತಾನ. ಅದನ್ನ ದನಕ್ ತಿನ್ನಿಸ್ರಿ, ಒಂದ್ 3-4 ದಿವ್ಸ ತಿನ್ನಿಸ್ರಿ, ಹಾಲು ಹೆಚ್ಚಾಕವಿಲ್ಲ ನನಗೆ. ಬೆಳೆಗಳ ಬೆಳವಣಿಗೆ ಮಾಡೋಕ್ ಬೇಕಾಗುವಂತ ಗ್ರೋತ್ ಪ್ರಮೋಟರ್ಸ್ ಕೆಲಸ ಮಾಡುವಂತ ಜೀವಾಣುಗಳು ಇದ್ರೊಳಗ ದೊಡ್ಡ ವರದಾನ ಇದು ರೈತರ ಸಲುವಾಗಿ. ಆಮ್ಯಾಗ ಇನ್ನೊಂದು ಹೇಳನ್ರಿ, ನಿಮ್ಮ ಹೊಲಕ್ಕ ಈ ಗೊಬ್ಬರ ಹಾಕಿದ್ರಿ ಅಂದ್ರ ಸಗಣಿ ಗೊಬ್ಬರ ಆಗ್ಲಿ, ಈ ಸಗಣಿಯಿಂದ ತಯಾರು ಮಾಡಿದಂತ ಜೀವಾಮೃತ ಆಗ್ಲಿ, ಗೋಕೃಪಾಮೃತ ಆಗ್ಲಿ, ಇಂಥವ್ನ ಯಾವನಾರು ಹೊಡೆದಿದ್ರಿ ಹಾಕಿದ್ರಿ ಅಂದ್ರ ಮಣ್ಣ ಈ ಇಬ್ಬನಿ ಬೀಳ್ತೈತಲ್ಲ ಮುಂಚಾನೆ, ಆ ಇಬ್ಬನಿನ ಹೀರ್ಕೊಂತೈತೆ. ಮಳಿ ನೀರಿನ ಅಪೇಕ್ಷೆ ಮಾಡೋದಿಲ್ಲ, ಇಬ್ಬನಿ ನೀರಿನಾಗ ಬದುಕ್ತೈತೆ. ಅರ್ಧ ಅರ್ಧ ಇಂಚ ಇಬ್ಬನಿನೇ ತೊಯ್ತೈತಿ. ಅಂತ ಕ್ಷಮತೆ ಆ ಮಣ್ಣಿನೊಳಗೆ ಬರ್ತೈತೆ ಕೆಳಗೆ. ನೀವು ಡ್ಯಾಮ್ ಕಟ್ಟಿ ನಿಂದ್ರಸ್ಲಾರ್ದ ನೀರು ಬರೇ ಮಣ್ಣ ಹಿಡಿದಿಡ್ತೈತಿ ಅಷ್ಟು ನೀರನ್ನ. ಅಂತ ಸಾಮರ್ಥ್ಯ ಬರ್ತೈತಿ. ಅದಕ್ಕ ರೈತರು ತಾವು ಇದನ್ನ ಕುರಿತು ಏನ ಮಾತಾಡೋರು. ನಮ್ಮ ಗುರುಗಳು ಎಷ್ಟು ಎಕರೆ ಬೆಳೆದಾರ? ನಮ್ಮ ಗುರುಗಳು ಬಹಳ ಮಂದಿ ಏನಂತಾರ, ಏ ನಾವು ಸಾವಯವ ಬೆಳ್ಯಾಕ ಹೋದಿವಿ ಅಂತಂದ್ರೆ ಇಳುವರಿ ಬರಂಗಿಲ್ರಿ, ಎಲ್ಲ ಹಾಳಾಕತ್ತಂತ ಹಿಂಗೊಂದ್ ಚಿಂತೆ. ಅದನ್ನ ಯಾವಾಗ ನಮ್ಮ ಗೋಪಾಲ್ ಭಾಯಿ ಅದ ನಾನು ಹೇಳ್ತಾನೆ ಹಿಂದಗಡೆ. ಆಮ್ಯಾಗ ನಮ್ಮ ಗುರುಗಳು ಅದಾರ ಆತ್ಮಾರಾಮ್ ಸ್ವಾಮಿಗಳು, 60 ಚೀಲ ಜೋಳ ಬೆಳೆದಾರ ಹೋದ ವರ್ಷ 10 ಎಕರೆದಾಗ. ಇನ್ನ ಅದಕ್ಕಿಂತ ಹೆಚ್ಚು ಬೆಳೀತೈತೆ. ಅವ್ರದ್ದು ಮೊದಲನೇ ವರ್ಷನೇ ಇಷ್ಟು ಬೆಳೆದಾರ. ನೀವು ಚಂದಾಗ ಮಾಡಿದ್ರೆ ಎಕರೆಗೆ 12 ಚೀಲ ಮ್ಯಾಗ ಬೆಳೀತದೆ.
ಗೊಬ್ಬರ ಚಂದಂದ್ ಹಾಕಿ ಚಲೋ ಬೆಳೆ, ಏನೂ ಕಡಿಮೆ ಬೀಳುವುದಿಲ್ಲ. ಅದಕ್ಕ ಹೊಲ ಚಂದ ಇಟ್ಕೋಬೇಕು. ಎಷ್ಟು ಬೇಕಾಗ್ತಾವ ಅಷ್ಟು ನೀರು ಅದು ಹಬೆಯೊಳಗಿಂದ ತಗೊಂಡು ತನ್ನ ಜೀವನ ತಾ ಸಾಗಿಸ್ತೈತಿ. ಬೀಜ ಎಲ್ಲ ಮನಿವೇ ಇರ್ಬೇಕು. ನಮ್ದೇನಾಗೈತಿ, ಎಲ್ಲ ಸಂಸಾರ ಬಾಜಾರಕ್ಕ, ಗೊಬ್ಬರ ಬಾಜಾರ್ದಾಗ, ಬೀಜ ಬಜಾರ್ದಾಗ, ಔಷಧ ಬಜಾರ್ದಾಗ, ಮತ್ತ ಎಲ್ಲ ಬೇಕಾಗುವ ಮಷಿನ್ಗಳೆಲ್ಲ ಬಜಾರ್ದಾಗ, ಔಷಧ ಎಲ್ಲ ಬಜಾರ್ದಾಗ. ಆಯ್ತಾ? ಮುಂದೆ ಆತ್ಮಹತ್ಯೆ ಮಾಡ್ಕೋಬೇಕಾತಂದ್ರ ಹಗ್ಗನೂ ಬಜಾರ್ದಾಗ. ಇವನ್ ಮನ್ಯಾಗ ಏನೈತಿ? ಏನೂ ಇಲ್ಲ. ಪುಂಡಿನಾರು ಇಲ್ಲ, ಕಲ್ಪಟ್ಲಿನಾರು ಇಲ್ಲ. ಇವ ಸಾಯ್ಬೇಕಂತ ಹಗ್ಗ ತರಕ್ ಹೋದ್ರ ಹಗ್ಗನೂ ಬಾಜಾರ್ದಂದ. ಇವನ್ ಮನ್ಯಾಗ ಏನೂ ಇಲ್ಲ. ಇವ್ ಒಕ್ಕಲಿಗ ಅಂತ ಹೆಂಗ ಅನ್ನೋದು ಇವಂಗ? ಮನ್ಯಾಗ ಒಂದ್ ಹಗ್ಗ ಮಾಡಾಕ್ ನಾರ್ ಇಲ್ಲ ಅಂದ್ರೆ ಇವ್ ಒಕ್ಕಲಿಗ ಎಂತವ? ಏ ಅವೆಲ್ಲ ಈ ಪ್ಲಾಸ್ಟಿಕ್ನು ಬರ್ತಾವಲ್ರಿ, ಪ್ಲಾಸ್ಟಿಕ್ ಬರ್ತೈತಪ್ಪ, ಎಲ್ಲ ಸರಿ ಐತಿ. ನೀವು ಒಕ್ಕಲಿಗ ಅಂದ್ರೆ ಒಕ್ಕಲಿಗನ ಮನಿ ಹೆಂಗಿರ್ತದೆ? ಒಕ್ಕಲಿಗರ ಮನಿ ಹೆಂಗಿರ್ತದೆ? ತನಗ್ ಬೇಕಾದದ್ದನ್ನ ತಾ ಕಾಪಾಡ್ಕೋಬೇಕು, ಕಾಪಾಡ್ಕೋ ಅಂತ ತಿಳ್ಕೊಂಡು ನಮ್ಮ ಭಾರತೀಯ ಸಂಸ್ಕೃತಿ. ಬರ್ರಿ ಗೌಡ್ರ, ನಮ್ ಗೌಡ ಬಂದ್ ನೋಡು. ಏನ್ ಹೇಳಕತ್ತಿ? ನಮ್ಮ ಭಾರತೀಯ ಸಂಸ್ಕೃತಿ ಒಳಗ ಬರ್ರಿ ಗೌಡ್ರ, ನಿಮ್ಕಿಂತ ಮುಂಚೆ ಬಂದೇನೆ. ನಮ್ಮ ಸಂಸ್ಕೃತಿ ಒಳಗ ನಮ್ಮ ಮನೆಗೆ ಬೇಕಾಗುವ ಎಲ್ಲ ನಮ್ಮ ಹೊಲದಾಗಿರ್ಬೇಕು. ಎಷ್ಟು ಕಾಳಜಿ ವಹಿಸಿ ನೀವು ವಹಿಸ್ಲಿಲ್ಲ ಅಂತಂದ್ರ ನಿಮ್ಮನ್ನ ಈ ಭೂಮಿ, ಈ ನಿಸರ್ಗದ ಪ್ರಕೃತಿಯ ಜೀವಗಳು ಕ್ಷಮ ಮಾಡುವುದಿಲ್ಲ. ಇಲ್ಲಿ ಭವಿಷ್ಯದೊಳಗೆ ನಮ್ಮನ್ನು ಕ್ಷಮ ಮಾಡಕ ಸಾಧ್ಯ. ಮಳಿ ನಮ್ಮನ್ನ ನೋಡಿ ಕೆಳಗೆ ಇಳಿಯಂಗಿಲ್ಲ. ನಮ್ಮ ಹೊಲಗಳ ಗಿಡಗಳು ಹಚ್ಕೋಬೇಕು, ಮನ್ಯಾಗ ದನಗಳು ಇರ್ಬೇಕು. ನಾ ಯಾವಾಗ್ಲೂ ಒಂದ್ ಮಾತು ಹೇಳ್ತಿರ್ತೇನೆ, ಹೊಲ ಅಂದ ಮ್ಯಾಗ ಹೊಲಕ್ಕೆ ಒಡ್ಡಬೇಕು, ಒಡ್ಡಿನ ಮ್ಯಾಗ ಗಿಡಗಳು ಬೇಕು, ಗಿಡದ ಕೆಳಗೆ ದನಗಳು ಬೇಕು, ಗಿಡದ ಮ್ಯಾಗ ಪಕ್ಷಿಗಳು ಬೇಕು. ಯಾರೋ ಬರ್ಲಾರ್ದಂಗ ಬಂದೋಬಸ್ತ್ ಮಾಡ್ಕೊಂಡು ಕೂತಾನ. ಒಂದ್ ಹಕ್ಕಿ ಹೊಲ್ದಾಗ ಬರುದಿಲ್ಲ. ಅವೆದಕ್ ಬೇಕಾಡ್ರಿ ಅಂದ. ಅವು ಬರ್ಲಿಲ್ಲ ಅಂತಂದ್ರ ನೀ ಏನ್ ಬದುಕವಪ್ಪ? ಅವು ಬೆಳಿ ಮ್ಯಾಗ ಬಿದ್ದಂತೆ ಎಲ್ಲ ಹುಳ ತಿಂತಾವು ಅಂತ ನೀ ಸುರಕ್ಷಿತ ಇದ್ದಿ. ಹಕ್ಕಿಗಳ ಬ್ಯಾಡ ಅಂದಂದ್ರ ಅದಕ್ಕ ನಾವೆಲ್ಲರೂ ಸಹ ಅಸ್ತಿತ್ವವಾದ ಅಂತ ನಮ್ಮಲ್ಲಿ ಅಧ್ಯಾತ್ಮದಲ್ಲಿ ಒಂದು ಸಹ ಅಸ್ತಿತ್ವವಾದ, ಒಬ್ಬರಿಗಾಗಿ ಇನ್ನೊಬ್ಬರ ಅಸ್ತಿತ್ವ ಅವಶ್ಯಕ ಐತಿ. ನಾವು ಒಬ್ಬರು ಇನ್ನೊಬ್ಬ ಅವಲಂಬಿಸ್ಕೊಂಡಿವಿ, ಅದಕ್ಕ ಅಂಥ ಬದುಕು ನಮ್ದಾಗ್ತದೆ. ಇವಾಗ ನಿಮ್ಗೆ ಹೇಳನು, ಆಕಳ ಮನ್ಯಾಗ ಇತ್ತಂದ್ರ ಒಂದಿಷ್ಟು ಆಕಳ ತುಪ್ಪ ಇರ್ತೈತಲ್ಲ, ತುಪ್ಪ ಕಡ ಆಕಳ ಮೊಸರು ಇರ್ತೈತಲ್ರಿ ಒಳಗ. ಹೊಟ್ಲಿದ್ದ ಹೆಣ್ಮಗಳ ದಿನ ಒಂದು ಕಪ್ ಆಕಳ ಮೊಸರು, ಅದು ಬೆಳ್ಳಿ ಬಟ್ಟಲ್ದಾಗ ಇಟ್ಟು ಉಂಡಂದ್ರ ಇಟ್ಟು ಉಂಡ್ರ ಭಾಳ ಚಲೋ. ಅದು ಇರ್ಲಿಲ್ಲ ಅಂದ್ರ ಮಣ್ಣಿನ ಮಡಿಕೆ ಒಳಗ ಸಣ್ಣದ ಕುಳ್ಳಾಗ ಹೆಪ್ಪ ಹಾಕಿ ಆ ಗರ್ಭಿಣಿ ಇದ್ದ ಹೆಣ್ಮಗಳಿಗೆ ದಿನಾಲು ಒಂದಿಷ್ಟ ಒಂದ್ ಕಪ್ ನಟ್ ಮೊಸರು ಉಣಸ್ರಿ, ಒಟ್ಟ ದವಾಖಾನಿಗೆ ತಗೊಂಡು ಹೋಗಕತ್ತಂಗಿಲ್ಲ.
ಬೆಳ್ಳಿ ಮಾಡ್ಬೋದು. ಕೊಡೋದು. ಕೊಡೋದು ಮತ್ತೆ ಕಡೆ.
ನಿಮಗೆ ಹೇಳ್ತೇನೆ, ಒಟ್ಟ ದವಾಖಾನಿಗೆ ಹೋಗಕತ್ತಂಗಿಲ್ಲ.
ಪ್ರಭು
ಅದಕ್ಕಿಂತ ಚಲೋ ಹೇಳ ನಿಮ್ಗೆ,
ಅಲ್ಲಿ ಅಲ್ಲಿ.
ಏ ಈಗ ಭಾಳ ಸನೆ ಬಂದೈತ್ರಿ, ಇನ್ ಹೆಂಗ್ ಮಾಡಕ್ ಆಕೈತ್ರಿ ಅಂತ ಅಂದ್ರೆ ಬ್ಯಾನ್ ಎದ್ದು ಆ ತಾಯಿ ಭಾಳ ತ್ರಾಸ ಆಕತ್ತ. ಡಾಕ್ಟರ್ ಏನಂತಾರೆ, ಸಿಜರಿಂಗ್ ಮಾಡೋನ್ ತಗೋರಿ ಅಂತ. ಇವರು ಏನಂತಾರೆ, ಮಾಡ್ಬೇಡ್ರಿ, ಅಲ್ಲಿ 70-80 ಸಾವಿರ ರೂಪಾಯಿ ಹೋಗಲ್ಲ, ಅದ್ರದ್ದೇನ್ ಗತಿ. ಯವ್ವ ಸಗಣಿ, ಆಕಳ ಸಗಣಿ ಹಾಕ್ತೈತಲ್ಲ, ತಾಜಾ ಸಗಣಿ ತಗೊಂಡ್ ಬಟ್ಟೆಗೆ ಹಾಕಿ ಹಿಂಡ್ರಿ, ಒಂದ್ ಚಮಚದಷ್ಟು ರಸ ಬರ್ತೈತಿ. ಆ ರಸದೊಳಗೆ ಸ್ವಲ್ಪ ಅದ್ರೊಳಗೆ ಒಂದ್ ಸ್ವಲ್ಪ ಜೇನುತುಪ್ಪ ಹಾಕಿ ಆ ಹೆಣ್ಮಗಳಿಗೆ ಕುಡಿಸ್ರಿ. 5 ನಿಮಿಷನಾಗ ಆಕಿನ ಬ್ಯಾನ್ ನಿಂತು ಹೋಗ್ತದೆ. ಮುಂದ 10-15 ನಿಮಿಷನಾಗ ಹೆರಿಗ್ತಾನ.
ಇದು ವಿಡಿಯೋ ಭಾರಿ ಇಟ್ಟೈತಿ.
ಆಕಳೇನು ಸುಮಾರು ಐತೆ ಅಂತೀರ ನೀವು?
ಕಟ್ಟಾಯ್ತು.
ಎಷ್ಟು ಚಲೋ ಐತೆ.
ಮುಗಿದು ಮೋಸ್ಟ್ಲಿ ಆ ಟೈಮ್
ಮನ್ಯಾಗ ಇತ್ತಂದ್ರೆ ಇಷ್ಟು ಕೆಲಸ ಮಾಡ್ತದ.
ಆ ಟೈಮ್ 1 ನಿಮಿಷ ಬಂದ್ರೆ
ತುಪ್ಪ ಇರ್ತೈತಲ್ರಿ ಅವ ಆಕಳ ತುಪ್ಪ, ರಾತ್ರಿ ಮಲಗಾಗ ಮೂಗ್ನ್ಯಾಗ ಹಾಕ್ರಿ ಎರಡೆರಡು ಹನಿ, ಚಂದಾಗ ನಿದ್ದೆ ಬರ್ತೈತೆ.
ಬಾಲ್ಕಿ ಪ್ರಭು ಮಾಡಿ ಅವ್ರು ಸುಮ್ಮನೆ ತಗೋನಲ್ಲಿ. ಹಾಂ,
ಅವು ಗಂಡಸರು ಗೊರಕೆ ಹೊಡಿತಿರ್ತಾವಲ್ಲ ಮನ್ಯಾಗ, ಅವನ್ ಮನೆ ಬಿಟ್ಟು ಹೊರಗೆ ಹಾಕಾಕ ಬರುದಿಲ್ಲ.
ಹಿಂಗೆ ಕಷ್ಟ ಕ್ಲಿಯರ್.
ಮಲಗಾಗ ಒಂದ್ ಮೂರ್ ಮೂರ್ ಹನಿ ತುಪ್ಪ ಬಿಡ್ರಿ ಮೂಗ್ನ್ಯಾಗ, ಯಾವ 8 ದಿನದಾಗ ಗೊರಕೆ ಹೊಡಿದ ಬಂದಾಕೈತೆ. ನಿಮ್ಗೆ ಎಷ್ಟು ಸ್ವಾಸ್ಥ್ಯ ಲಾಭ ಆಕೈತೆ ಅವು ಗೊರಕೆ ಹೊಡಿದ್ ಬಿಟ್ಟು ಅಂದ್ರೆ. ಅವ್ರು ಮಲ್ಕೊಳ್ಳೋಕ್ಕಿಂತ ಮೊದಲು ನಿದ್ದೆ ಹತ್ತಬೇಕು ಒಂದು. ಇರ್ಲಿಲ್ಲ ಅಂದ್ರೆ ಅವ್ರು ಮಗ್ಗಲ ಬದಲಾಯಿಸುತ್ತಾನು ಗೊರಕೆ ನಿಂದಿರ್ತಾನು, ನಿಮ್ಗೆ ನಿದ್ದೆ ಹತ್ತೋದಿಲ್ಲ. ಚಲೋ ಐತಿಲ್ಲ ಔಷಧ, ಭಾಳ ಚಲೋ. ಇಂಥವ್ ನನ್ನ ಅಂತೇಲಿ ಭಾಳ ಚಲೋ ಹಾಲು ಹಿಂಡ್ಬೇಕು ಅನ್ಸಿದ್ರೆ ಅಂದ್ರೆ ದನಗಳು ನಿಂಬೆ ಹಣ್ಣಿನ ಸಿಪ್ಪಿ ಒಣಗಿಸಿ ಕುಟ್ಟು ಪುಡಿ ಮಾಡ್ಬೇಕು. ಒಂದಿಟ್ಟು ನೆಲ್ಲಿಕಾಯಿ ಒಣಗಿಸಿ ಅದ್ರ ಪೌಡರ್ ಮಾಡಿ ಎರಡೂ ಕೂಡಿಸಿ ಒಂದು 50 ಗ್ರಾಮ್ ನುಚ್ಚಿನ್ಯಾಗ ಕುದಿಸ್ರಿ, ತಿನ್ನಿಸ್ರಿ. ಒಂದ್ 8 ದಿವ್ಸ ಮಾಡ್ರಿ, ಹಾಲು ಎಟ್ಟು ಹೆಚ್ಚಾಕಾವ್ ನೋಡ್ರಿ. ಅದು ಆಗ್ಲಿಲ್ಲ ಅಂದ್ರೆ ನಿಂಬೆಕಾಯಿ ತಗೋರಿ, ಈ ಚಪಾತಿ ದಿನ ಕಣಕ ಮಾಡಿರ್ತಾರಲ್ಲ, ಆ ಕಣಕ ಸುತ್ತ ಇಟ್ಟು ಒಂದು ಉಂಡೆ ಮಾಡ್ರಿ, ಒಳಗ್ ನಿಂಬೆಕಾಯಿ ಮ್ಯಾಗ ಕಣಕ ಒಲ್ಯಾಗ ಹಾಕಿ ಸುಡ್ರಿ. ಸುಟ್ಟು ಅದನ್ನ ದನಕ್ಕೆ ತಿನ್ನಿಸ್ರಿ. ಒಂದ್ 3-4 ದಿವ್ಸ ತಿನ್ನಿಸ್ರಿ, ಹಾಲು ಹೆಚ್ಚಾಕಾವಿಲ್ಲ ನನಗೆ ಹೇಳ್ರಿ. ಇಂಥವು ಭಾಳ ಅದಾವ ನನ್ನ ಅಂತೇಳಿ ನಿಮ್ಗೆ ಏನ್ ಹೇಳಿ ನಾನು. ಈಗ ನನಗೂ ವೇಳೆ ಇಲ್ಲ, ನಿಮಗೂ ವೇಳೆ ಇಲ್ಲ. ಯಾಕಂತಂದ್ರ ನೀವು ಒಕ್ಕಲಿಗರಪ್ಪ, ಪಂಡಪ್ಪ ಈಗ ಸುಗ್ಗಿ ದಿವಸ, ಹಿಂಗಾಗಿ ನಾ ಎಲ್ಲ 6ಕ್ಕೆ ಬಂದೀನಿ, ನೀವ 8ಕ್ಕೆ ಬಂದಿರಿ, ಏನ್ ಮಾಡೋದು? ಇನ್ನ ಬಹಳ ಮಂದಿ ಪೂಜ್ಯರು ಮಾತಾಡೋರು ಅದಾರ. ನಮ್ ಗೋಪಾಲ್ ಬಾಯಿ ಮಾತಾಡ್ದ, ಅವ ಗುಜರಾತ್ ಅಂತ ಬಂದಾನ, ಅವನ ಹತ್ರ 400 ಆಕಳದಾವ. ಅವನಂತೇಳಿ ಎಂಥ ಆಕಳದಾವ ಹೇಳಿ ನಿಮ್ಗೆ? ಯಾವ ಆಕಳನು ಒಂದ್ ವೇಳೆ 12 ಲೀಟರ್ ಕೆಳಗೆ ಹಾಲು ಕೊಡಂಗಿಲ್ಲ. 12 ಲೀಟರ್ ಒಂದ್ ವೇಳೆ, ದಿವ್ಸಕ್ಕೆ 20ರಿಂದ 24 ಲೀಟರ್ ಹಾಲು ಕೊಡ್ತಾವ. ಆ ಕರ ತಗೊಂಡ್ ಹೋಗಿ ಆ ಕರಿನ ಅವು ಹೆಸರು ಹಿಡಿದು ಕರೆದ್ರೆ ತಾನೇ ಬರ್ತೈತೆ ಆಕಳ. ಅಷ್ಟು ಪ್ರೀತಿ ಮಾಡ್ತಾನ ಅಂತಾವು 400 ಅವನ ಹತ್ರ. ಆಕಳ ಸೇವಾ ಭಾಳ ಚಂದ ಮಾಡ್ತಾನ. 200 ರೂಪಾಯಿಗೆ 1 ಲೀಟರ್ ಹಾಲು ಮಾರಾಟ ಮಾಡ್ತಾನ. 200 ರೂಪಾಯಿಗೆ 1 ಲೀಟರ್ ಅಹಮದಾಬಾದ್. ಇದೊಂದು ಗೋಕೃಪಾಮೃತ ಅಂತ ಇವನ ತಯಾರು ಮಾಡಿದ. ಮಾಡಿದ ಕೂಡಲೇ ಇದನ್ನ ಪೇಟೆಂಟ್ ಮಾಡ್ತೀನಿ ಅಂದವ ನಾನು. ಯಾಕೆ ಮಾಡ್ತೀವಿ ಮಾರ್ರೆ, ಪೇಟೆಂಟ್ ಮಾಡಿ ಮತ್ತೆ ರೊಕ್ಕನ ಗಳಿಸೋದು ಮಾಡ್ತೀಯ, ಏನಂತ ತಲೆಯಾಗ ಹಾಕೋಬೇಡ, ಇದನ್ನ ಮಂದಿಗೆ ಹಿಂಗ ಕೊಟ್ಟು ಬಿಡು ಪೊಕ್ಕಟೆ. ಇದನ್ನೇನಿಲ್ರಪ್ಪ, ನಿಮ್ಮ ಹೊಲ್ದಾಗ ನಿಮ್ಮ ಮನ್ಯಾಗ ಒಂದ್ ಬ್ಯಾರಲ್ದಾಗ ನೀರ್ನ್ಯಾಗ ಇನ್ನೊಂದು ಬಾಟ್ಲ್ ಹಾಕೋದು, ಹಾಕಿ 1 ಕಿಲೋ 2 ಕಿಲೋ ಬೆಲ್ಲ, 1-2 ಲೀಟರ್ ಮಜ್ಜಿಗೆ ಹಾಕಿ ಒಂದ್ 5-6 ದಿವಸ ಹಿಂಗೆ ತಿರುಗಿಸೋದು. ಆಮ್ಯಾಗ ಹೊಲಕ್ಕೆ 1 ಎಕರೆಕ್ಕೆ 200 ಲೀಟರ್ ಸಾಕು ಒಂದು ಬ್ಯಾರಲ್. ನೀವು ಹೊಡೆದು ನೋಡ್ರಿ, 8 ದಿನದ ನಿಮ್ಮ ಬೆಳೆ ಬಣ್ಣ ಬದಲಿ ಆಗ್ತದೆ. ಅವ ಎಲ್ಲರ ಸಲುವಾಗಿ ಅಂತ ಅದನ್ನ ನಾ ಹೇಳೋಣ, ಎಲ್ಲರಿಗೆ ಪುಕ್ಕಟೆ ಕೊಟ್ಟ. ಈಗ 10-20 ರಾಜ್ಯದೊಳಗೆ ಅದನ್ನ ಬಳಸ್ತಾರೆ. ನೀವು ಬೇರೆ ಬೇರೆ ಪಲ್ಯದ ಮ್ಯಾಗ ಹೊಡೆದು ನೋಡ್ರಿ, ಹಣ್ಣಿನ ಗಿಡದೊಳಗೆ ಹೊಡೆದು ನೋಡ್ರಿ, ಎಲ್ಲಕ್ಕೂ ಮಾಡಿ ನೋಡ್ರಿ. ಅಂದ್ರೆ ಅದ್ರೊಳಗ NPKನೂ ಐತಿ, ನೈಟ್ರೋಜನ್, ಪೊಟ್ಯಾಶ್, ಫಾಸ್ಫರಸ್ ಅಂತ ಏನಂತೀವಲ್ಲ, ಅವು 3 ಗುಣಗಳು ಇದ್ರೊಳಗ ಅದಾವ.
ಬೆಳೆಗಳ ಬೆಳವಣಿಗೆ ಮಾಡೋಕ್ ಬೇಕಾಗುವಂತ ಗ್ರೋತ್ ಪ್ರಮೋಟರ್ಸ್ ಕೆಲಸ ಮಾಡುವಂತ ಜೀವಾಣುಗಳು ಇದ್ರೊಳಗದ. ಕ್ರಿಮಿನಾಶಕದ ಕೆಲಸ ಮಾಡುವಂತ ಹುಳುಗಳು ಏನದಾವಲ್ಲ, ಅವು ಏನ್ ಕೆಲಸ ಮಾಡ್ತಾವ, ಇದನ್ನ ಸ್ಪ್ರೇ ಮಾಡ್ರಿ ಸನ್ನೆದಾಗ ಹುಳುಗಳ ಬರಂಗಿಲ್ಲ. ದೊಡ್ಡ ವರದಾನ ಇದು ರೈತರ ಸಲುವಾಗಿ. ಇಂಥ ಭಾಳ ಅವ ಹೇಳ್ತಾನೆ ನಿಮ್ಗೆ ಹಿಂದಗಡೆ ಯಾವ ಯಾವ ಬೆಳೆ ಮ್ಯಾಗ ಇದನ್ನ ಹಾಕಿದ್ರೆ ಹೆಂಗ್ ಹೆಂಗ್ ಬೆಳೆ ಬರ್ತಾವ ಎಲ್ಲ ಅವ ಹೇಳ್ತಾನೆ. ನಾ ಅದ್ರ ಬಗ್ಗೆ ಏನ್ ಹೇಳಕ್ ಹೋಗುದಿಲ್ಲ. ನಾ ಈಗೇನ್ ಹೇಳೋದು, ನಿಮ್ಗೆ ಹೋಗುವ ಹೊತ್ನ್ಯಾಗ ನಿಮ್ಗೆ ಎಲ್ಲರಿಗೂ ವ್ಯವಸ್ಥೆ ಮಾಡಿರಲ್ಲ ಪುಕಟೆ ಕೊಡೋದು, ಹಾ ಮಾಡೇವಿ. ಈಗ ನೀವು ಮನೆಗೆ ಹೋಗುವ ಹೊತ್ನ್ಯಾಗ ಯಾರ್ಯಾರು ಬೇಕಂತೀರ ಅವ್ರಿಗೆ, ಮತ್ ಈಗ ಬ್ಯಾಸಿಗೆ ಬಂದೈತ್ರಿ ತಗೊಂಡು ಏನ್ ಮಾಡೋದು ಅಂತ ನೀವ್ ಅಂತೀರಿ, ಹೌದಲ್ಲ? ಯಾಕಂತಂದ್ರ ಯಾರು ತೋಟ ಪಟ್ಟ್ಯದ ಅವ್ರಿಗೆ ನಡೀದ, ಉಳ್ದವ್ರು ಇಲ್ಲಿ ಮಠದಾಗ ಇಟ್ರ ಅಂತ ಗೋಶಾಲೆಗೆ ಇರ್ತೈತಿ, ಮಠದಾಗ ಗೋಶಾಲೆಗೆ ಇರ್ತೈತಿ. ಯಾವಾಗ ನಿಮಗೆ ಮಳೆಗಾಲ ಬರ್ತೈತಿ ಅವಾಗ ತಗೊಂಡ್ ಹೋಗ್ರಿ. ನೀವು ಬೇಕಾದಷ್ಟು ಮಂದಿ ಕೊಟ್ಕೋತ ಹೋಗ್ಬೋದು, ಏನೂ ಕೊರತೆ ಬೀಳುದಿಲ್ಲ, ಏನೂ ಕೊರತೆ ಬೀಳುದಿಲ್ಲ. ಇಂಥ ಕೃಷಿ ಮಾಡಿದ್ರ ರೊಕ್ಕ ಉಳಿತೈತಿ. ಒಂದಂದ್ರ ಗೊಬ್ಬರ ರೊಕ್ಕ ಉಳಿತೈತಿ, ಔಷಧ ರೊಕ್ಕ ಉಳಿತೈತಿ, ಬೀಜ ಮನಿವ ಮಾಡ್ರಿ ಬೀಜದ ರೊಕ್ಕನೂ ಉಳಿತೈತಿ. ಮೊದಲು ಮಾಡ್ತಿದ್ದಿಲ್ಲ, ಚಲೋ ಚಲೋ ತೆನೆ ತಕೊಂಡ್ ಹೋಗಿ ಮನ್ಯಾಗ ಕಟ್ತಿದ್ದಿಲ್ಲ, ಏನ್ ಬಡ್ದು ಬೂದ್ಯಾಗ ಹಾಕಿ ಕಟ್ತಿದ್ದಿಲ್ಲ, ಹರವ್ಯಾಗ ಹಾಕಿ ಇಡ್ತಿದ್ದಿಲ್ಲ, ಎಲ್ಲ ಮಾಡ್ತಿದ್ರು. ಇತ್ತೀಚೆಗೆ ಯಾಕೆ ಮಾಡೋರು ನನ್ಗೆ ಅದ ತಿಳಿಯೋಲ್ಲ. ಯಾಕಂತಂದ್ರ ಇವ್ರು ಪಟ್ಪಟಿ ತಗೊಂಡು ಎದ್ದ ಬಿಡ್ತಾರಪ್ಪ. ಅವ ಅಂಗಡಿಯವನ್ನ ಕೇಳುದು ಯಾವ ಬೀಜ ಚಲೋ ರೀ, ಅವನ ಅಂಗಡಿಯಾಗ ಎಲ್ದ ಬೀಜ ಚಲೋ ಅಂತ ಅವ್ನು ಹೇಳ್ತಾನ. ಯಾವ ಗೊಬ್ಬರ ಚಲೋ ರೀ ಅಂತ ಅವನ್ನ ಕೇಳುದು, ಅವನ ಅಂಗಡಿಯಾಗ ಎಲ್ದ ಗೊಬ್ಬರ ಚಲೋ ಅಂತ ಅವ್ನು ಎಂದಾರ ಹೇಳಕ್ ಸಾಧ್ಯ ಐತೆ? ನಂದ ಅಂಗಡಿ ಇರೋಲ್ಲ, ಯಾರು ತಪ್ಪು ತಿಳ್ಕೊಬಾರ್ದು. ನಂದ ಅಂಗಡಿ ಇದ್ರೆ ನಾನು ಅದನ್ನ ಹೇಳ, ಹೌದಲ್ಲ? ಅಲ್ರಿ, ಎಲ್ಲ ಒಕ್ಕಲಿಗರ ಮನ್ಯಾಗ ಇರ್ಬೇಕು ಅಂದ್ರೆ ಒಕ್ಕಲಿಗರ ಮನೆ ಅಂತಾರ ಅದಕ್ಕೆ. ತನ್ನ ಹೊಲಕ್ ಬೇಕಾಗೋದೆಲ್ಲ ತನ್ನ ಮನ್ಯಾಗ ಇರ್ಬೇಕು, ತನ್ನ ಮನೆಗೆ ಬೇಕಾಗೋದೆಲ್ಲ ಅವನ ಹೊಲದಾಗ ಇರ್ಬೇಕು. ಅವ್ರಿಗೆ ಒಕ್ಕಲಿಗರ ಅಂತ. ಒಕ್ಕಲಿಗರ ತಾವು ಆಗ್ಬೇಕು.